ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಲ್ಲವ? ದೇವಾದಿದೇವನ ಕೃಪೆ ಕರುಣೆ ನಮಗೂ ನಮ್ಮ ಕುಟುಂಬಗಳಿಗೂ ಅನುದಿನ ಬೇಕು. ಇಲ್ಲದೆ ಹೋದರೆ ಯಾವುದೋ ಒಂದು ದಿನದ ಸಮಸ್ಯೆ ಸಂಕಟ ನಮ್ಮ ಜೀವಮಾನವನ್ನೇ ಅಲುಗಾಡಿಸಬಲ್ಲದು. ಆದರೆ ನಮ್ಮ ಮೇಲೆ ಆತನ ದಯೆ ಇರುವುದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ನಮ್ಮನ್ನೇ ಕರ್ತನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡೋಣ. ನೀವೆಲ್ಲರೂ ವಾಕ್ಯವನ್ನು ಕೇಳಲಿಕ್ಕೆ ಆತುರತೆ ಇದ್ದಿದ್ದೀರಾ, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ನನ್ನ ಪ್ರೀತಿಯ ದೇವಜನವೇ, ದೇವರನ್ನ ಯಾವ ಕಾರಣಕ್ಕೆ ನಾವು ಹುಡುಕುತ್ತೇವೆ? ಯೇಸು ಸ್ವಾಮಿಯನ್ನ ಯಾವ ಉದ್ದೇಶಕ್ಕಾಗಿ ನಾವು ನಂಬುತ್ತೇವೆ? ಲೋಕದ ಜನರು ಅನ್ನುತ್ತಾರೆ, ಇವರು ಹಣಕ್ಕೋಸ್ಕರ, ಲಾಭಕ್ಕೋಸ್ಕರ, ಮತಾಂತರಕ್ಕೋಸ್ಕರ ದೇವರನ್ನು ನಂಬುತ್ತಾರೆ ಎಂದು. ದೇವರು ಕೂಡ, ಯೇಸು ಸ್ವಾಮಿ ಕೂಡ ನಮ್ಮನ್ನ ಅದೇ ಪ್ರಶ್ನೆ ಕೇಳುತ್ತಾರೆ. ದೇವರನ್ನ ಯಾವ ಉದ್ದೇಶಕ್ಕಾಗಿ, ಕಾರಣಕ್ಕಾಗಿ ನೀವು ಹುಡುಕುತ್ತಾ ಇದ್ದೀರಾ ಎಂಬುದಾಗಿ. ನಿಜವಾಗಿಯೂ ನೀವು ಕರ್ತನನ್ನು ಪ್ರೀತಿಸಿ ಹುಡುಕುತ್ತೀರಾ, ಸ್ವಾರ್ಥಕ್ಕಾಗಿ ಹುಡುಕುತ್ತೀರಾ ಎಂಬುದನ್ನು ಈ ದಿನ ನಾವು ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೋಹಾನನ ಸುವಾರ್ತೆ ಆರನೆಯ ಅಧ್ಯಾಯ ಇಪ್ಪತ್ತ ಆರನೆಯ ವಚನ. ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ನನ್ನನ್ನು ಹುಡುಕುವುದು ಸೂಚಕ ಕಾರ್ಯಗಳನ್ನು ನೋಡಿದ್ದರಿಂದಲ್ಲ, ಆ ರೊಟ್ಟಿ ತಿಂದು ಹೊಟ್ಟೆ ತುಂಬಿಸಿಕೊಂಡಿದ್ದರಿಂದಲೇ ಎಂದು ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನವೇ, ಯಥಾರ್ಥತೆ ಅನ್ನುವಂಥದ್ದಿದೆ, ಸ್ವಾರ್ಥತೆ ಅನ್ನುವಂಥದ್ದು ಒಂದಿದೆ. ಯಥಾರ್ಥತೆ ಅನ್ನುವಂಥದ್ದು ನಿಜವಾಗಿ ಯೇಸುವಿನ ಬಳಿಗೆ ನಾವು ಯಾಕೆ ಬರುತ್ತಾ ಇದ್ದೇವೆ? ಪ್ರತಿನಿತ್ಯ ದೇವರ ವಾಕ್ಯವನ್ನು ನೀವು ಯಾಕೆ ಕೇಳುತ್ತಿದ್ದೀರಿ? ದೇವರ ಹಾಡುಗಳನ್ನು ಯಾಕೆ ಕೇಳಿಸಿಕೊಳ್ಳುತ್ತಿದ್ದೀರಿ? ಯೇಸುವಿನ ಬಳಿಯಲ್ಲಿ ಯಾಕೆ ಬಂದು ಪ್ರಾರ್ಥಿಸುತ್ತೀರಿ? ಯಾವ ಉದ್ದೇಶಕ್ಕಾಗಿ? ನೋಡಿ, ಕೆಲವರು ಕೆಲವರದು ಸಂಬಂಧ, ಕೆಲವರದು ಸ್ವಾರ್ಥ. ನೋಡಿ, ಸಂಬಂಧದಲ್ಲಿ ತಂದೆ ತಾಯಿಗಳು ಮಕ್ಕಳ ವಿಷಯದಲ್ಲಿ ಅವರು ಏನು ಕೊಟ್ಟರು, ಏನು ತಂದರು, ತರದೇ ಇದ್ದರೂ ನಮ್ಮ ಮಕ್ಕಳಪ್ಪ ಅವರು, ಕೊಡಲಿ ಬಿಡಲಿ, ಅವ್ರು ಏನೇ ಮಾಡಲಿ ನನ್ನ ಮಕ್ಕಳು, ಅದು ಸಂಬಂಧ.
ಆದರೆ ಕೆಲವು ಸಂಬಂಧಿಕರು, ಸ್ನೇಹಿತರು ಬರುವಾಗ ಇವರೇನಾದರೂ ತಂದು ಕೊಡ್ತಾರೆ ಅನ್ನುವಂಥ ಉದ್ದೇಶಕ್ಕಾಗಿ ಇರುತ್ತಾರೆ. ಅದು ಸ್ವಾರ್ಥತೆ. ಯೇಸುವಿನೊಟ್ಟಿಗಿನ ನಿಮ್ಮ ಸಂಬಂಧವ ಸ್ವಾರ್ಥತೆಯ. ಪ್ರತಿದಿನ ಯೇಸುವಿನ ಬಳಿಗೆ ನಾವು ಬರುವಾಗ ದೇವರೊಟ್ಟಿಗೆ ಸಂಬಂಧಕ್ಕಾಗಿ ಬರುತ್ತೇವಾ, ಇಲ್ಲವೇ ಏನನ್ನೋ ಆಶಿಸಿ ಸ್ವಾರ್ಥತೆಯಿಂದ ಬರುತ್ತಾ ಇದ್ದೇವಾ? ಎಷ್ಟೋ ಜನರು ಸರಿ ಸುಮಾರಾಗಿ ಅಲ್ಲಿ ನಾವು ನೋಡುತ್ತೇವೆ, ಐದು ಸಾವಿರ ಜನರು ಗಂಡಸರು ಯೇಸುವಿನ ಬಳಿಗೆ ಬಂದರು. ವಿಧ ವಿಧವಾದ ಅವಶ್ಯಕತೆಗಳಿಂದ ಬಂದಿರಬಹುದು. ಈ ದಿನ ಸಾವಿರಾರು ಜನರು ಈ ವಿಡಿಯೋನ ನೀವು ನೋಡುತ್ತೀರಾ. ಸುಮಾರು ಐದು ಸಾವಿರ, ಅದರ ಡಬಲ್, ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ಸಾವಿರ ಜನ ಪ್ರತಿದಿನ ವಿಡಿಯೋನ ನೀವು ನೋಡುತ್ತಾ ಇದ್ದೀರಾ. ಎಷ್ಟೋ ಜನರು ಎಷ್ಟೋ ಕಡೆಗಳಿಂದ ಎಷ್ಟೋ ಪರಿಸ್ಥಿತಿಗಳಿಂದ ನೀವು ನೋಡುತ್ತಿದ್ದೀರಾ. ನೀವಾಗಲಿ ನಾನಾಗಲಿ ದೇವರ ಮುಂದೆ ನಟನೆ ಮಾಡಿದರೆ, ದೇವರ ಮುಂದೆ ಸ್ವಾರ್ಥತೆಗಾಗಿ ಏನಾದರೂ ದೇವರಿಂದ ಪಡ್ಕೊಂಡ್ರೆ ಸಾಕು, ದೇವರು ಕೊಟ್ರೆ ನಂಬೋಣ, ಕೊಡದೇ ಇದ್ರೆ ಬಿಡೋಣ ಅಂತ ಏನಾದರೂ ಬಂದಿದ್ದೀವಾ? ಹಾಗಾದರೆ ಯೇಸು ಸ್ವಾಮಿಗೆ ನಮ್ಮ ಆ ಮನಸ್ಸು ಗೊತ್ತಾಗೋದಿಲ್ವಾ? ಯೇಸು ಸ್ವಾಮಿಗೆ ನಿಮ್ಮ ಅಂತರಂಗವು ಬಹಳ ಚೆನ್ನಾಗಿ ಗೊತ್ತು. ಮನುಷ್ಯರು ನಮ್ಮ ಬಹಿರಂಗವನ್ನು ನೋಡುತ್ತಾರೆ. ನನ್ನಲ್ಲಿ ಎಷ್ಟೋ ನೋವುಗಳಿದ್ದಾವೆ, ನಿಮ್ಮಲ್ಲಿ ಎಷ್ಟೋ ನೋವುಗಳಿದ್ದಾವೆ. ಅವೆಲ್ಲವನ್ನು ನಾವು ಮರೆ ಮಾಡಿಕೊಂಡು ಮನುಷ್ಯರ ಮುಂದೆ ಮುಖವಾಡವನ್ನು ಹಾಕಿಕೊಂಡು ನಡೆಯುತ್ತಾ ಇರುತ್ತೇವೆ. ನೋಡಿದವರು ಎಲ್ಲಿ ನಮ್ಮನ್ನು ಅಪಾರ್ಥ ಮಾಡಿಕೊಳ್ಳುತ್ತಾರೋ, ಎಲ್ಲಿ ನಮ್ಮನ್ನು ಬೇಸರ ಮಾಡಿಕೊಳ್ಳುತ್ತಾರೋ, ತಪ್ಪು ತಿಳ್ಕೊಳ್ಳುತ್ತಾರೋ, ನಮ್ಮ ಮನೆಯ ಮರ್ಯಾದೆ, ನಮ್ಮ ಕುಟುಂಬದ ಮರ್ಯಾದೆ ಏನಾಗುತ್ತದೋ ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಮನುಷ್ಯರ ಮುಂದೆ ಮುಖವಾಡ ಧರಿಸಿಕೊಂಡು ನಗುತ್ತಾ ಸಂತೋಷವಾಗಿರುತ್ತಾ, ಇಲ್ಲ ಎಲ್ಲ ಚೆನ್ನಾಗಿದ್ದೀವಿ, ನನ್ನ ನನ್ನ ಹೆಂಡತಿ ಜೊತೆ ನನ್ನ ಗಂಡ ಹೆಂಡತಿಯ ಜೊತೆ ಏನು ತೊಂದರೆ ಇಲ್ಲ ಅನ್ನುವಂತೆ ನಡೀತಾ ಇರ್ತೇವೆ. ಮಕ್ಕಳ ಜೊತೆ, ಮನೆಯವರ ಜೊತೆ, ಸಂಬಂಧಿಕರ ಜೊತೆ ನನಗೇನು ಸಮಸ್ಯೆನೇ ಇಲ್ಲ ಅಂತ ನಡೀತಾ ಇರ್ತೇವೆ. ಆದರೆ ಒಳಗಡೆ ನೋಡಿದ್ರೆ ಅದೇನು ಹೇಳ್ತಾರಲ್ಲ, ಒಳಗೆ ಉಳುಕು ಮೇಲ್ಗಡೆ ತಳುಕು ಅಂತಾರೆ. ಅಂದರೆ ಮೇಲ್ಗಡೆ ತಳ ತಳ ಅಂತ ತಣು ತಳ ಹೊಳಿತಾ ಇರ್ತದೆ, ಒಳಗಡೆ ಉಳುಕಾಗಿರ್ತದೆ. ನಮ್ಮ ಜೀವಿತಗಳು ನೋವಿನಿಂದ, ಅನಾರೋಗ್ಯದಿಂದ, ಕಷ್ಟದಿಂದ, ಕೊರತೆಯಿಂದ, ಅವಶ್ಯಗಳಿಂದ, ಅವಶ್ಯಕತೆಗಳಿಂದ ತುಂಬಿರುತ್ತದೆ. ಮೇಲ್ಗಡೆ ಮಾತ್ರ ನಾವು ಮನುಷ್ಯರ ಮುಂದೆ ತೋರ್ಪಡಿಸಿಕೊಳ್ಳುತ್ತಾ ಇರುತ್ತೇವೆ. ದೇವರ ಮುಂದೆ ಕೂಡ ಅದೇ ಹೊರಗೆ ತಳುಕು ಒಳಗೆ ಉಳುಕು ಅಂದರೆ ದೇವರಿಗೆ ಗೊತ್ತಾಗೋದಿಲ್ವಾ? ಗೊತ್ತಾಗುತ್ತದೆ ನನ್ನ ಪ್ರಿಯ ದೇವಜನವೇ. ಅದಕ್ಕೆ ನಾವು ದೇವರ ಮುಂದೆ ಬಂದಾಗಾದರೂ ಯಥಾರ್ಥತೆಯಿಂದಿರಬೇಕೇ ಹೊರತು ಸ್ವಾರ್ಥತೆಯಿಂದ ಇರಬಾರದು.
ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಎಷ್ಟೋ ಅವಶ್ಯಕತೆಗಳಿರಬಹುದು. ಆದರೆ ಯೇಸುವಿನ ಬಳಿಗೆ ಬಂದಾಗಾದರೂ ನೀವು ಮನ ಬಿಚ್ಚಿ ಅಳಿರಿ, ನೀವು ಮನ ಬಿಚ್ಚಿ ದೇವರ ಬಳಿಯಲ್ಲಿ ಹೇಳಿರಿ, ಅಪ್ಪ ನಾನು ಪಾಪಿ, ದೇವರೇ ನನಗಿಂಥದ್ದು ಬೇಕು, ಅಪ್ಪ ನನ್ನ ಪರಿಸ್ಥಿತಿ ಇದು ಎಂದು ನೀವು ಕೇಳಿರಿ. ಕರ್ತನು ಖಂಡಿತವಾಗಿ ನಿಮಗೆ ಕೊಡುತ್ತಾನೆ. ಕೊಡುವುದಿಲ್ಲ ಎಂದು ಆತನು ಹೇಳುವುದಿಲ್ಲ. ನಿಮ್ಮ ನೋವು ಏನೇ ಆಗಿರಬಹುದು, ನೀವು ದೇವರ ಮುಂದೆ ಇಡುವಾಗ ಕರ್ತನು ನಿಮ್ಮನ್ನು ಕರುಣಿಸುತ್ತಾನೆ. ಯೇಸು ಸ್ವಾಮಿ ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ನನ್ನನ್ನು ಹುಡುಕುವುದು, ನನ್ನನ್ನು ಏನು ಹುಡುಕ್ತಾ ಇದ್ದೀರಾ ನೀವು? ಸೂಚಕ ಕಾರ್ಯಗಳನ್ನು ನೋಡಿದ್ದರಿಂದಲ್ಲ. ಓ ಯೇಸು ಸ್ವಾಮಿ ಎಂಥ ಕಾರ್ಯವನ್ನು ಮಾಡಿದರು, ಆತನು ದೈವಕುಮಾರನು, ಆತನು ಲೋಕರಕ್ಷಕನು, ಆತನಿಗೆ ಸಮಸ್ತದರ ಮೇಲೆ ಅಧಿಕಾರ ಇದೆ ಎನ್ನುವಂಥ ರೀತಿ ರೀತಿಯಿಂದಲ್ಲ, ಆ ರೊಟ್ಟಿಯನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡಿದ್ದರಿಂದಲೇ. ಈ ದಿನಗಳಲ್ಲಿ ಮನುಷ್ಯರಿಗೆ ಕಾಲ್ಪನಿಕವಾದಂಥ ಆಶೀರ್ವಾದ ಬೇಕೇ ಹೊರತು ಶಾಶ್ವತವಾದಂಥ ಆಶೀರ್ವಾದ ಅವರಿಗೆ ಬೇಡ. ಹೊಟ್ಟೆಗೂ ಬಟ್ಟೆಗೂ ಮನೆಗೂ ಐಷಾರಾಮಿ ಜೀವಿತಕ್ಕೂ, ಅಂದರೆ ಈ ಲೋಕದ ಆಶೀರ್ವಾದಗಳಿಗಾಗಿ ಎದುರು ನೋಡುತ್ತಾ ಇರುತ್ತಾರೆ ಹೊರತು ನಿತ್ಯವಾದ ಶಾಶ್ವತವಾದಂಥ ಆ ಒಂದು ಶಾಶ್ವತವಾದಂಥ ಕಾರ್ಯಗಳಿಗಾಗಿ ಅವರು ಹುಡುಕುವುದಿಲ್ಲ. ಯೇಸು ಸ್ವಾಮಿ ಅದಕ್ಕೆ ಮನುಷ್ಯರ ಉದ್ದೇಶ ಏನು, ದೇವರ ಉದ್ದೇಶ ಏನು ಅಂತ ನಾವು ವಾಕ್ಯದಲ್ಲಿ ನೋಡಿದರೆ ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ನೋಡಿ, ದೇವರು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು. ಆತನು ತಾತ್ಕಾಲಿಕವಾಗಿ ಬಿಡುಗಡೆ ಕೊಡುವುದಕ್ಕಾಗಿ ಮಾತ್ರವಲ್ಲ. ಗಮನಿಸಿರಿ, ನಮ್ಮನ್ನ ಬಡತನದಿಂದ ಮೇಲೆತ್ತಲಿಕ್ಕೋ, ಅಜ್ಞಾನದಿಂದ ಜ್ಞಾನವನ್ನು ಕೊಡಲಿಕ್ಕೋ, ಕೆಟ್ಟು ಹೋಗಿರುವ ನಮ್ಮ ಕುಟುಂಬವನ್ನು ಸರಿಪಡಿಸಲಿಕ್ಕೋ, ಕೆಟ್ಟು ಹೋಗಿರುವ ನಮ್ಮ ಸಂಬಂಧಗಳನ್ನು ಸರಿಪಡಿಸುವುದಕ್ಕೋ ಕೇವಲ ಅದಕ್ಕಾಗಿ ಆತನು ಬರಲಿಲ್ಲ. ನಿಜ, ಆತನು ಸಮಾಧಾನ ಏರ್ಪಡಿಸುವವನು, ನಮಗೆ ಅವಶ್ಯಕತೆಗಳನ್ನು ಪೂರೈಸುವವನು, ನಿಮ್ಮ ಕೊರತೆಗಳನ್ನು ಆತನು ಒದಗಿಸುವವನು. ಅದರ ಅದರ ನಂತರ ಹೇಳುತ್ತಾ ಇದೆ, ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದನು. ಆದರೆ ಲೋಕ ಹೇಗೆ ಗೊತ್ತಾ? ನಾವು ದುಡಿಯುವುದು, ನಾವು ಬಯಸುವುದು, ನಾವು ಆಶಿಸುವುದು ಇವತ್ತು ಇವತ್ತು ದೇವರೇ ಇವತ್ತು ಸಾಕಪ್ಪ, ಇವತ್ತು ಮುಗೀತಾ ಮತ್ತೆ ನಾಳೆ ಬೇಕು, ನಾಳುದ್ದ ಬೇಕು. ಆದರೆ ದೇವರು ಹೇಳ್ತಾರೆ, ನಿತ್ಯವಾಗಿರುವವುಗಳಿಗಾಗಿ ನಿತ್ಯವಾಗಿರುವವುಗಳಿಗಾಗಿ ನೀವು ಆಶಿಸಿರಿ ಎಂದು ಹೇಳುತ್ತಾ ಇದೆ. ಅದಕ್ಕೆ ವಾಕ್ಯದಲ್ಲಿ ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದಲ್ಲಿ, ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ, ಇಂಥ ಆಹಾರವನ್ನು ಮನುಷ್ಯಕುಮಾರನು ನಿಮಗೆ ಕೊಡುವನು. ನೋಡಿದ್ರ, ಯೇಸು ಸ್ವಾಮಿ ಜನರ ಬಳಿಯಲ್ಲಿ ಎಷ್ಟೋ ಸಾರಿ ಎಷ್ಟೋ ಬೋಧನೆಗಳನ್ನು ಮಾಡಿದರು. ಸಮಾರ್ಯದ ಸ್ತ್ರೀ ಬಳಿಗೆ ಬರುವಾಗ, ಅಮ್ಮ, ಈ ನೀರು ನಿನ್ನ ನೋಡ್ತಾ ಇದೆಯೇ, ಇದು ತಾತ್ಕಾಲಿಕವಾದ ನೀರು. ಈ ನೀರನ್ನು ಕುಡಿದವರಿಗೆ ಮತ್ತೆ ದಾಹವಾಗ್ತದೆ, ಈ ಊಟವನ್ನು ತಿಂದವರಿಗೆ ಮತ್ತೆ ಹೊಟ್ಟೆ ಹಸಿವಾಗ್ತದೆ. ಈ ರೀತಿ ನೀವು ಜೀವಿಸಿದರೆ ಮತ್ತೆ ಬೇಕಾಗ್ತದೆ. ನಮಗೆ ಈ ಬಟ್ಟೆ, ಒಂದು ವೇಳೆ ಈ ಬಟ್ಟೆ ಹೋಗಿದ್ರೆ ತಿರುಗಿ ಬಟ್ಟೆ ಬೇಕು ಅಲ್ವಾ? ನಮಗೆ ಪ್ರತಿ ವಸ್ತುಗಳು ಪ್ರತಿಯೊಂದು ನಾವು ಮುಗಿದ ಮೇಲೆ ನಮಗೆ ಮತ್ತೊಂದು ನಾವು ಆಶಿಸುತ್ತೇವೆ. ನನ್ನ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ದುಡೀರಿ, ಇಲ್ಲ ಅಂತಲ್ಲ. ಆದರೆ ಯಾವುದಕ್ಕಾಗಿ ನೀವು ದುಡಿತೀರ? ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡ್ರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರವನ್ನು ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವು ಮನುಷ್ಯ ಕುಮಾರನು ಕೊಡುತ್ತಾನೆ. ಆಮೇನ್. ಯೇಸು ಸ್ವಾಮಿ ನಮಗೆ ಮನುಷ್ಯರಿಗೆ, ಅಂದರೆ ನಮಗೂ ಮನುಷ್ಯರಿಗೆ ಹೇಳುವಂಥ ಮಾತೇನೆಂದರೆ, ನಾವು ನಿತ್ಯವಾಗಿರುವ, ಪರ್ಮನೆಂಟ್ ಆಗಿರುವ, ಲಾಂಗ್ ಲೈಫ್ ಇರುವ ಅಂಗಡಿಗೆ ನಾವು ಹೋಗ್ತೀವಿ. ಹೋಗ್ಬಿಟ್ಟು, ಅಯ್ಯೋ ಯಾವುದೋ ಒಂದು ಕೊಡಿ ಸರ್, ಇವತ್ತು ಇವತ್ತು ಸಾಕು, ನಾಳೆ ಬಾಳಿಕೆ ಬರ್ತದೋ ಬರಲ್ವೋ, ಬಟ್ಟೆ ಆಗಲಿ ನಾವು ಉಪಯೋಗಿಸುವ ವಸ್ತುಗಳಾಗಲಿ ಯಾವುದಾದ್ರೆ ಬಿಡಿ ಸರ್, ತಗೊಳ್ಳಿ ಸರ್, ಹೋದರೆ ಹೋಗಲಿ, ಇವತ್ತಿದ್ದು ನಾಳೆ ಹೋಗ್ತದೆ, ಬಾಳಿಕೆ ಬರದೇ ಇದ್ರೂ ಪರವಾಗಿಲ್ಲ, ವಾರಂಟಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಗ್ಯಾರಂಟಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಕೊಡಿ ಅಂತೀವ? ಕೇಳಲ್ಲ. ಸಾರ್ ತುಂಬ ದಿನ ಬರಬೇಕು, ಚೆನ್ನಾಗಿರಬೇಕು, ವರ್ಷಗಳು ವರ್ಷಗಳು ಬರಬೇಕು. ನಾವೇನೇ ವಸ್ತುಗಳನ್ನು ಕೊಡಲಿ ಅದು ಬಾಳಿಕೆ ಬರುವಂತೆ ಕೇಳ್ತೇವೆ. ಯಾಕೆ? ಸ್ವಲ್ಪ ಕಾಲ ಆದರೂ ಅದಿರಬೇಕು ಅಂತ. ದೇವರು ಕೂಡ ನಮ್ಮ ಜೀವಿತದಲ್ಲಿ ಸ್ವಲ್ಪ ಅಲ್ಪ ಕಾಲ ಇರುವಂಥ ಕಾರ್ಯಗಳಿಗಾಗ ನಮ್ಮನ್ನು ಇದು ಮಾಡ್ತಾರೆ ಇಲ್ಲ ದೇವಜನವೇ, ನಿತ್ಯವಾದ ರೀತಿಯಲ್ಲಿ ನಿರಂತರವಾಗಿ ನೋಡಿ, ದೇವರ ವಾಕ್ಯ ಹೇಳುತ್ತದೆ, ದುಡಿಯಿರಿ. ಎಂಥದಕ್ಕಾಗಿ? ನಿತ್ಯ ಜೀವಕ್ಕೆ ಉಳಿಯುವಂಥ ಆಹಾರಕ್ಕಾಗಿ ದುಡಿಯಿರಿ. ಹಾಲೆಲೂಯ. ಇವತ್ತು ದೇವರು ಖಂಡಿತ ನಮ್ಮ ಅವಶ್ಯಕತೆಗಳನ್ನು ನೋಡಿದ್ದಾರೆ, ನಮ್ಮ ನೋವುಗಳನ್ನು ನೋಡಿದ್ದಾರೆ, ನಮ್ಮ ಸಮಸ್ಯೆಗಳನ್ನು ಕಂಡಿದ್ದಾರೆ. ಆದರೆ ಕರ್ತನು ಹೇಳೋದು, ನೀವು ದುಡಿಬೇಡ್ರಿ ಅಂತ ಹೇಳಿಲ್ಲ, ನೀವು ತಿನ್ನಬೇಡ್ರಿ, ನೀವು ಆಸೆ ಪಡಬೇಡ್ರಿ, ನೀವು ಎಂಜಾಯ್ ಮಾಡಬೇಡ್ರಿ ಅಂತ ಹೇಳಿಲ್ಲ. ಎಲ್ಲಿವರೆಗೂ ನೀವು ಟೆಂಪರವರಿ ತಾತ್ಕಾಲಿಕವಾಗಿರುವಂಥವುಗಳನ್ನೇ ನೋಡ್ತಾ ಇದ್ದೀರಿ ಹೊರತು ನಿತ್ಯವಾಗಿರುವಂಥವುಗಳನ್ನು ನೋಡ್ತಾ ಇಲ್ಲ.
ನಾವು ಯಾವುದೇ ಒಂದು ವಸ್ತುಗಳನ್ನು ಕೊಳ್ಳುವಾಗ ಬಾಳಿಕೆ ಬರಬೇಕು ಅಂತ ಆಸೆ ಪಡುವುದನ್ನು ನಾವು ನೋಡುತ್ತೇವೆ. ಆತ್ಮೀಕ ಕಾರ್ಯಗಳನ್ನು ಮಾತ್ರ ಯಾಕೆ ನಾವು ಬಾಳಿಕೆ ಬರಬೇಕು ಅಂತ ನೋಡೋದಿಲ್ಲ. ಯಾವ ದೇವರನ್ನ ನಂಬಿದರೆ, ಯಾವ ನಂಬಿಕೆಯನ್ನು ನಂಬಿದರೆ ನಮಗೆ ದೀರ್ಘಕಾಲ ಆಶೀರ್ವಾದ ಬರುತ್ತದೆ. ಈ ಲೋಕದಲ್ಲಿಯೂ ಮುಂದಿನ ಲೋಕದಲ್ಲಿಯೂ ನಮಗೆ ಯಾವುದು ಒಳ್ಳೆಯದಾಗುತ್ತದೆ, ಅದನ್ನು ಯಾಕೆ ಬಯಸೋದಿಲ್ಲ? ನಾವು ಯೇಸುವನ್ನು ನಂಬಿದ್ದೀವಿ ಅಂತ ಹೇಳಿದರೆ ಕೆಲವರೇನಂದ್ಕೊಳ್ತಾರೆ ಗೊತ್ತಾ? ಇವ್ರಿಗೇನೋ ರೈಸ್ ಕೊಡ್ತಾರೆ, ಇವ್ರಿಗೇನೋ ಹಣ ಕೊಡ್ತಾರೆ, ಇವ್ರಿಗೇನೋ ವಸ್ತುಗಳು ಕೊಡ್ತಾರೆ, ಕಷ್ಟಕ್ಕೇನೋ ಇವ್ರಿಗೆ ಕೊಡ್ತಾರೆ ಅಂತ. ಪ್ರಿಯ ದೇವಜನವೇ, ನಾವು ಮೋಸ ಮಾಡಲಿಕ್ಕೆ ಪ್ರಾರಂಭಿಸಿದರೆ, ಸುಳ್ಳು ಹೇಳಲಿಕ್ಕೆ ಪ್ರಾರಂಭಿಸಿದರೆ, ಬಿಸ್ನೆಸ್ ಮಾಡಲಿಕ್ಕೆ ಪ್ರಾರಂಭಿಸಿದರೆ ಒಳ್ಳೆ ಹಣ ಮಾಡಲಿಕ್ಕೆ ಆಗೋದಿಲ್ವಾ? ಯಾಕೆ ನಾವು ಬಡವರಾದರೂ ಅದೇ ಸ್ಥಿತಿಯಲ್ಲಿದ್ದರೂ ಯಾಕೆ ನಾವು ಒಳ್ಳೆಯತನವನ್ನು ಇಷ್ಟಪಡ್ತೇವೆ ಗೊತ್ತಾ? ಇವತ್ತು ಮೋಸ ಮಾಡಿ, ವಂಚನೆ ಮಾಡಿ, ಸುಳ್ಳು ಹೇಳಿ, ಲಂಚ ತೆಗೆದುಕೊಂಡು ಕಸ್ ಏನೇ ಮಾಡಿ ಮೇಲಕ್ಕೆ ಬಂದು ಸುಖಪಟ್ಟು ಸಂತೋಷಪಟ್ಟು ಐಶ್ವರ್ಯವಂತನಂತೆ ಬೆಂಕಿಯಲ್ಲಿ ಬೇಯುವುದಕ್ಕಿಂತ ನಾವು ಯಥಾರ್ಥವಾಗಿದ್ದು, ಅನಾರೋಗ್ಯದಲ್ಲಿದ್ದರೂ, ಬಡತನದಲ್ಲಿದ್ದರೂ, ಕಷ್ಟದಲ್ಲಿದ್ದರೂ ಲಾಜರನ ಹಾಗೆ ಪರದೈಸಿಗೆ ಹೋಗಬೇಕೆಂದು ಆಶಿಸುತ್ತೇವಲ್ಲವೇ? ಇದು ಎಷ್ಟೋ ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ಈ ಮರ್ಮ ಗೊತ್ತಾಗ್ತಾ ಇಲ್ಲ. ನನಗದು ತುಂಬ ಬೇಸರಗೊಳ್ಳುತ್ತೇನೆ. ಕಳೆದ ದಿನದಲ್ಲಿ ಒಂದು ನ್ಯೂಸನ್ನು ನೋಡಿದೆ. ಗೌರಿಬಿದನೂರು ಕಡೆಯಲ್ಲಿ ಒಂದು ಹದಿನೈದು ಕುಟುಂಬಗಳು ಯೇಸುವನ್ನು ತಿರಸ್ಕಾರ ಮಾಡಿ ಅವರು ಬೇರೆ ಇದಕ್ಕೆ ಹೋದರು ಅಂತ. ನನ್ನ ಪ್ರಿಯರೇ, ಲೋಕದಲ್ಲೆಲ್ಲ ಸರ್ವಶ್ರೇಷ್ಠ ನಾಮ ಯೇಸುವಿನ ನಾಮ. ಎಲ್ಲರೂ ಅಲ್ಲಿ ಕುಲ, ಮತ, ನೀನು ಕೀಳು, ಅದು ಇದು ಎಲ್ಲವನ್ನ ಮಾಡುತ್ತಿರುವಾಗ ಅದು ಯಾವುದನ್ನೂ ನೋಡದೆ ಸರ್ವರೂ ಸಮಾನರು, ಸರ್ವರೂ ಶ್ರೇಷ್ಠರು, ಸರ್ವರೂ ಸಮೃದ್ಧಿಯಾಗಿರಬೇಕು, ಸರ್ವರೂ ಸಂತೋಷವಾಗಿರಬೇಕಂತ ಯೇಸಪ್ಪ ಆಲೋಚನೆ ಮಾಡಿ ಪ್ರತಿಯೊಬ್ಬರನ್ನು ಕರೆದಿದ್ದಾರಲ್ವ. ಮತ್ತೆ ಅದೇ ಕೆಸರಲ್ಲಿ ಬೀಳ್ತೇವೆ, ಅದೇ ಹಿಂದಕ್ಕೆ ಹೋಗ್ತೇವೆ, ಅದರಲ್ಲಿ ನಾವು ಇರ್ತೇವೆ, ಅದೇ ಕೆಟ್ಟತನದಲ್ಲಿ ಇರ್ತೇವೆ, ಪಾಪದಲ್ಲಿರ್ತೇವೆ, ಅದೇ ಕುಡುಕತನದಲ್ಲಿರ್ತೇವೆ, ಅದೇ ಹೊಲಸಲ್ಲಿರ್ತೀವಿ ಅಂದರೆ ದೇವರು ಒಪ್ಪಿಕೊಳ್ಳುತ್ತಾರ? ಆಲೋಚನೆ ಮಾಡಿ. ನಾವು ಹೇಳೋದೇನೆಂದರೆ, ದೇವರನ್ನ ನಂಬಿದವರು ಪಾಪ ಮಾಡಲಿಕ್ಕೆ ಭಯಪಡ್ತಾರೆ, ಉಳಿದವರು ಪಾಪ ಮಾಡುವುದಕ್ಕೆ ಇಷ್ಟಪಡ್ತಾರೆ. ಈ ದಿನ ದೇವಜನ ಯೇಸು ಸ್ವಾಮಿ ಕೇಳ್ತಾ ಇದ್ದಾರೆ, ನೀವು ರೊಟ್ಟಿ, ನೀರು, ಬಟ್ಟೆ, ರೋಟಿ, ಕಪಡ, ಅವರು ಮಕಾನ್ ಸಾಕಾ, ನಿಮ್ಮ ಆತ್ಮರಕ್ಷಣೆ ಬೇಡವಾ ಅಂತ ದೇವರು ಕೇಳುತ್ತಾ ಇದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಯೇಸು ಸ್ವಾಮಿ ಇನ್ನೊಂದು ನಮಗೆ ಹೇಳುವಂಥ ಮಾತೇನೆಂದರೆ, ನಾವು ನಮ್ಮ ನಾವು ದುರಭಿಪ್ರಾಯಪಟ್ಟು ದುರಾಸೆ ಪಟ್ಟು ನಾವು ಕೇಳಿಕೊಳ್ಳೋದು ಮಾಡ್ತೀವಿ ಅಂತ. ಯಾಕೋಬನ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಮೂರು ನಾಲ್ಕರಲ್ಲಿ, ನೀವು ಬೇಡಿದರೂ ಬೇಡಿದ್ದನ್ನು ನಿಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ದುರಾಭಿಪ್ರಾಯ ಪಟ್ಟು ಬೇಡಿಕೊಳ್ಳುವುದರಿಂದ ನಿಮಗೆ ದೊರೆಯುವುದಿಲ್ಲ. ಇಹಲೋಕ ಸ್ನೇಹವು ದೇವವೈರಿವೆಂದು ನಿಮಗೆ ತಿಳಿಯದೋ?
ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಎರಡು ದೋಣಿಯಲ್ಲಿ ಕಾಲಿಡಬಾರದು, ಎರಡು ನಂಬಿಕೆಗಳಲ್ಲಿ ಇರಬಾರದು, ಎರಡೂ ಕಡೆ ನೋಡಲಿಕ್ಕೆ ಹೋಗಬಾರದು. ಒಂದೇ ದೃಷ್ಟಿ, ಒಂದೇ ಮಾರ್ಗ, ಒಂದೇ ತೀರ್ಮಾನ, ಒಂದೇ ನಂಬಿಕೆ ಇದರಲ್ಲಿರಬೇಕೇ ಹೊರತು ಎರಡೂ ಕಡೆ ಹೋಗಿ ಎಲ್ಲೂ ಇಲ್ಲದ ಹಾಗೆ ಆಗಬಾರದು. ನನ್ನ ಪ್ರಿಯ ದೇವಜನರೇ, ಯೇಸು ಸ್ವಾಮಿ ದೇವರ ವಾಕ್ಯ ಹೇಳುತ್ತಾ ಇದೆ, ದುರಾಭಿಪ್ರಾಯಗಳನ್ನು ಹೊಂದಿಕೊಂಡು ನಾವು ಬಂದಿದ್ದೇವಾ ಯೇಸು ಸ್ವಾಮಿ ಹತ್ರ? ಏನೋ ಸಿಗುತ್ತೆ ಅನ್ನುವಂಥ ಒಂದೇ ಕಾರಣಕ್ಕೆ ಬಂದಿದ್ದೇವಾ? ಇರಬಾರ್ದು. ನಾವು ಬಂದಿರುವ ಕಾರಣ ಅಚಲವಾಗಿರಬೇಕು, ನಂಬಿಕೆಯಿಂದಿರಬೇಕು. ಎಷ್ಟೋ ಜನರು ಅವರ ಹೊಟ್ಟೆಯನ್ನು ನೋಡಿ ಬರ್ತಾರೆ. ಈ ದಿನ ಇಲ್ಲಿ ಇಲ್ಲಿರುವಂಥವ್ರು ನಾನು ನಂಬ್ತೇನೆ, ಈ ಚಾನಲಲ್ಲಿ ಬರುವಂಥ ವಾಕ್ಯಗಳನ್ನು ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ನೋಡಿಬಿಟ್ಟು ಓಡೋಗೋರಲ್ಲ ನೀವು. ಇದುವರೆಗೆ ನೀವು ಕೀತು ಕೂತ್ಕೊಂಡು ಈ ವಾಕ್ಯವನ್ನು ನೋಡಿದ್ದೀರಿ ಅಂದರೆ ಪ್ರತಿನಿತ್ಯ ನಿಮಗೆ ವಾಕ್ಯದ ಮೇಲಿರುವಂಥ ಇಷ್ಟ, ವಾಕ್ಯವನ್ನು ಕೇಳಲಿಕ್ಕೆ ನೀವು ತೆರೆಯುವ ನಿಮ್ಮ ಕಿವಿಗಳು, ಮನಸ್ಸುಗಳು, ನಿಮ್ಮ ಮನೆಗಳು, ನಿಮ್ಮ ಮನಗಳು, ದೇವರಿಗೆ ಸ್ತೋತ್ರ. ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಸುಲಭ ಅಲ್ಲ. ಪ್ರತಿನಿತ್ಯ ನಿಮಗೆ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮಿಷ ವಾಕ್ಯವನ್ನು ಹಂಚಿಕೊಡುವುದು ಸುಲಭ ಅಲ್ಲ. ಈ ದಿನ ನಿಮಗೆ ಗೊತ್ತಿದೆಯಾ, ನಿನ್ನೆ ದಿನದಲ್ಲಿ ನನಗೆ ಒಂದು ಸಣ್ಣ ಆಪರೇಷನ್ ಆಯಿತು ಕೈಗೆ. ನಾನು ತೋರಿಸ್ತೀನಿ ನೋಡಿ, ಬ್ಯಾಂಡೇಜ್ ಹಾಕ್ಕೊಂಡಿದ್ದೀನಿ. ಸಣ್ಣ ಇಲ್ಲಿ ಗಂಟಿತ್ತು ಈ ಭಾಗದಲ್ಲಿ, ಆ ಗಂಟನ್ನು ಆಪರೇಷನ್ ಈಗ ಜಸ್ಟ್ ಒಂದು ಟೂ ಅವರ್ಸ್ ಮುಂಚೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಮಾಡ್ಕೊಂಡು ಬಂದು ನಿಮಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ದಿನ ನಿಮ್ಮೊಟ್ಟಿಗೆ ವಾಕ್ಯವನ್ನು ಹೇಳಬೇಕನ್ನುವುದಕ್ಕಾಗಿ, ಅಂದರೆ ಅದು ಕೈ ನೋವಿದೆ, ಆದರೂ ನಾನು ಹೇಳ್ಬೋದಾಗಿತ್ತು ನನಗೆ ಆಪರೇಷನ್ ಮಾಡ್ಕೊಂಡಿದ್ದೀನಿ, ಒಂದೆರಡು ನಿಮಿಷ ವಾಕ್ಯ ಹೇಳಿ ಮುಗಿಸ್ತೇನೆ ಅಂತ. ನನಗೆ ಸಂತೃಪ್ತಿ ಇಲ್ಲ, ನನಗೆ ಸಮಾಧಾನ ಇಲ್ಲ. ಯಾಕೆ ಗೊತ್ತಾ? ವಾಕ್ಯವನ್ನು ಸಮೃದ್ಧಿಯಾಗಿ ಕೇಳಬೇಕು. ನೋಡಿ, ಎಷ್ಟೋ ಜನಕ್ಕೆ ನಾವು ಎಷ್ಟೋ ಸಮಯ ಕೊಡ್ತೀವಿ ಲೋಕದಲ್ಲಿ, ಎಷ್ಟೋ ಕೆಲಸ ಕಾರ್ಯಗಳಿಗೆ ಎಷ್ಟೋ ಸಮಯ ಕೊಡ್ತೀವಿ. ಈ ದಿನ ನಾನು ಕೇಳಿದ್ದೀನಿ, ಸಂಜೆ ನಾನು ಮತ್ತೆ ವಾಕ್ಯ ನಿಮಗೆ ಹೇಳೋಕ್ಕಿರ್ತೀನಿ ಇಲ್ಲ ನನಗೆ ಗೊತ್ತಿಲ್ಲ. ಸಿಕ್ಕಿದೆ ಸಮಯ ಹೇಳಬೇಕು. ನಿಮಗೂ ಸಮಯ ಸಿಕ್ಕಿದೆ, ಕೇಳ್ತಾ ಇದ್ದೀರಾ. ಒಂದು ವೇಳೆ ಆನಂತರ ಕೇಳಕ್ಕೆ ನಮಗಾಗದೆ ಹೋದರೆ ನಾವು ಬೇಸರ ಮಾಡಿಕೊಳ್ಳಬೇಕಾಗಿಲ್ಲ. ನಮಗೆ ಯಾವುದೇ ಒಂದು ದೂಷಣೆ ನಮ್ಮ ಮೇಲೆ ಬರುವುದಿಲ್ಲ. ದೇವಜನವೇ, ಅದಕ್ಕೆ ನಾನು ಹೇಳೋದು, ಕೈ ನೋವಿದ್ದರೂ ನಿಮಗೆ ವಾಕ್ಯವನ್ನು ನಾನು ಅದನ್ನು ಇಡಿಸಿಕೊಳ್ಳದೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಾಕ್ಯ ಎಂಬುದು ನಮ್ಮ ಜೀವಿತದ ಆಧಾರ, ಆಧರಣೆ, ಆಶೀರ್ವಾದ. ಅದೊಂದು ಅಭಿಷೇಕ. ವಾಕ್ಯವನ್ನು ಕೇಳುವಾಗ ನಮ್ಮನ್ನು ಕನ್ನಡಿಯಂತೆ ನಮಗೆ ತೋರಿಸಿ, ನಿನಗೆ ತಾನೇ, ನೀನೇ ತಾನೇ, ನೀನು ಈ ಥರ ಇದೆಯಾ ತಾನೇ, ಮಾರ್ಪಡು, ಬದಲಾಗು, ಇದು ಸತ್ಯ ತಾನೇ ಅಂತ ವಾಕ್ಯ ತೋರಿಸಿಕೊಡುತ್ತದೆ. ದೇವರಿಗೆ ಸ್ತೋತ್ರ. ನನಗಾಗಿ ನೀವು ಪ್ರಾರ್ಥನೆ ಮಾಡಿರಿ ಸಾಕು. ಸೊ ನನಗೆ ಬಲ ಬೇಕು, ಇನ್ನೂ ಸ್ವಲ್ಪ ಕಷ್ಟಗಳೆಲ್ಲ ಇದೆ, ಆದರೆ ದೇವರು ನನ್ನ ಸಂಗಡ ಇದ್ದಾನೆ. ನನ್ನೊಟ್ಟಿಗಿರುವ ದೇವರು ನಿಮ್ಮೊಟ್ಟಿಗೂ ಇರುತ್ತಾನೆ. ಆದರೆ ನಾವು ದಯಮಾಡಿ ರೊಟ್ಟಿಗಾಗಿಯೋ, ನೀರಿಗಾಗಿಯೋ, ಬಟ್ಟೆಗಾಗಿಯೋ, ಸ್ಥಳಕ್ಕಾಗಿಯೋ, ಮನೆಗಾಗಿಯೋ ನಾವು ದೇವರನ್ನ ನಂಬಿಲ್ಲ. ನಿತ್ಯವಾದ ಕಾರ್ಯಗಳಿಗಾಗಿ ನಾವು ನಂಬಿದ್ದೇವೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಫಿಲಿಪ್ಪಿ ಮೂರು ಹತ್ತೊಂಬತ್ತರಲ್ಲಿ ನಾಶನವೇ ಅವರ ಅಂತ್ಯಾವಸ್ಥೆ, ಹೊಟ್ಟೆಯೇ ಅವರ ದೇವರು, ನಾಚಿಕೆ ಕೆಲಸಗಳಲ್ಲಿಯೇ ಅವರ ಗೌರವವು, ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರು, ನಾವಾದರೂ ಪರಲೋಕ ಸಂಸ್ಥಾನದವರು. ಅವರು ಯಾವುದರ ಮೇಲೆ? ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರು. ಅದಕ್ಕೆ ಬೇಗ ಅಯ್ಯೋ ಇವರು ಒಂದೆರಡು ನಿಮಿಷ ವಾಕ್ಯ ಹೇಳಿ ಒಂದು ಪ್ರೇಯರ್ ಮಾಡಿಬಿಟ್ರೆ ನನ್ನ ಕೆಲಸಕ್ಕೆ ಕೊಡ್ಬೋದಲ್ವಾ? ಹೌದು, ಎಲ್ಲ ದಿವಸನೂ ಅದೇ ಥರನೇ. ಇನ್ಯಾವಾಗ ನಾವು ದೇವರಿಗೆ ಸಮಯ ಕೊಡೋದು? ಕೊಡೋಕ್ಕೆ ಇಲ್ಲವೇ ಇಲ್ಲ. ಅದಕ್ಕೆ ನಾನು ಪ್ರಯತ್ನ ಪಟ್ಟು ಬೆಳಿಗ್ಗೆ ಒಂದು ಅರ್ಧ ಗಂಟೆ, ರಾತ್ರಿ ಒಂದು ಗಂಟೆ ನಿಮಗೆ ಫೋರ್ಸ್ ಮಾಡ್ತಾ ಇದ್ದೀನಿ, ಫೋರ್ಸ್ ಮಾಡ್ತಾ ಇದ್ದೀನಿ. ಕೆಲವು ಸಾರಿ ನಿಮಗೆ ಬೇಸರ ಆಗ್ಬೋದು, ಆದರೂ ನನಗೆ ಬೇಸರ ಇಲ್ಲ. ಯಾಕೆ ಗೊತ್ತಾ? ಯಥೇಚ್ಛವಾಗಿ ನಾವು ಬಿತ್ತಬೇಕು, ಆಗ ಫಲ ಕೊಡ್ತದೆ ಅಂತ ನಂಬುವವನು ನಾನು. ದೇವರಿಗೆ ಸ್ತೋತ್ರ. ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರ ಇಲ್ಲವೇ ಪರಲೋಕ ಸಂಸ್ಥಾನದವರ ನಾವು ನಾವು ಯಾರು? ದೇವರ ಹತ್ರ ಬರುವಾಗ ನಾವು ನಿತ್ಯವಾದದ್ದನ್ನು ಆಶಿಸ್ತೇವಾ, ತಾತ್ಕಾಲಿಕವಾದದ್ದನ್ನು ಆಶಿಸ್ತೇವಾ? ನೀವು ನಾನು ತಿಳಿದುಕೊಳ್ಳಬೇಕು. ಫಿಲಿಪ್ಪಿ ಎರಡು ಇಪ್ಪತ್ತೊಂದರಲ್ಲಿ ಎಲ್ಲರೂ ಸ್ವಕಾರ್ಯಗಳ ಮೇಲೆ ಮನಸ್ಸಿಡುತ್ತಾರೆಯೇ ಹೊರತು ಯೇಸು ಕ್ರಿಸ್ತನ ಕಾರ್ಯಗಳ ಮೇಲೆ ಮನಸ್ಸಿಡುವುದಿಲ್ಲ. ಇದು ಸತ್ಯ ಅಲ್ವಾ? ಸ್ವಕಾರ್ಯ ಸ್ವಾಮಿ ಕಾರ್ಯ. ಕೆಲವರು ಹೇಳ್ತಾರೆ ಸ್ವಕಾರ್ಯ ಸ್ವಾಮಿ ಕಾರ್ಯ. ಇವತ್ತು ಯೇಸು ಸ್ವಾಮಿಯ ಬಳಿಗೆ, ದೇವರ ಬಳಿಗೆ ಬಂದಿರುವಂಥ ನಾವು ಸ್ವಕಾರ್ಯಕ್ಕಾಗಿ ಬಂದಿದ್ದೇವಾ, ಸ್ವಾಮಿ ಕಾರ್ಯಕ್ಕಾಗಿ ಬಂದಿದ್ದೇವಾ? ಸ್ವಕಾರ್ಯ ಏನು? ಲೋಕದಲ್ಲಿ ಬೇಕಾಗಿರುವ ವಾಕ್ಯದಲ್ಲಿ ಹೇಳಿದಾಗ ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವುದು. ಸ್ವಾಮಿ ಕಾರ್ಯ ಏನು ಗೊತ್ತಾ? ಅಪ್ಪ ಯೇಸುವೆ, ನಿನಗೇನು ಇಷ್ಟನೋ ಅದು ನನಗಿಷ್ಟ ಅಪ್ಪ, ನೀವೇನು ಹೇಳ್ತೀರೋ ಅದೇ ಮಾಡ್ತೀನಿ, ನಿಮ್ಮನ್ನೇ ನಾನು ಹಿಂಬಾಲಿಸ್ತೀನಿ, ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ದೇವ. ಇದೇ ಸ್ವಾಮಿ ಕಾರ್ಯ. ನನ್ನ ಪ್ರಿಯ ದೇವಜನವೇ, ಹಾಗಾದರೆ ಯೇಸುವಿನ ಬಳಿಗೆ ಬಂದಂಥ ಆ ಜನರು ರೊಟ್ಟಿಗಾಗಿ ಬಂದರೆ ಹೊರತು ನಿತ್ಯ ಜೀವದ ರೊಟ್ಟಿಗಾಗಿ ಬರಲಿಲ್ಲ. ಈ ದಿನ ನಾವು ಯಾವುದಕ್ಕಾಗಿ ಬಂದಿದ್ದೇವೆ? ದೇವರು ರೊಟ್ಟಿಯನ್ನು ಕೊಡೋದಿಲ್ವಾ? ಆ ಆತನು ರೊಟ್ಟಿ ಕೊಡದೆ ನಮಗೆ ಕಲ್ಲು ಕೊಡ್ತಾನ? ಮೀನು ಕೇಳಿದ್ರೆ ಹಾವನ್ನು ಕೊಡ್ತಾನ? ಕೊಡೋದಿಲ್ಲ. ಪರಲೋಕದ ತಂದೆಗೆ ನಮ್ಮ ಅವಶ್ಯಕತೆಗಳು ಗೊತ್ತು. ಆದ್ದರಿಂದ ಇವತ್ತು ನಾವು ನಮ್ಮ ಕಣ್ಣುಗಳನ್ನು ಮುಚ್ಚಿ, ಸ್ವಾಮಿ ಸ್ವಕಾರ್ಯ ಬೇಡಪ್ಪ, ಸ್ವಾಮಿ ನಿನ್ನ ಕಾರ್ಯ ನೆರವೇರಲಿ. ಇಗೋ ದೇವರೇ, ನಾನು ಲೌಕಿಕವಾದ ಪ್ರಾಪಂಚಿಕವಾದ ಕಾರ್ಯಗಳ ಮೇಲೆ ಮನಸ್ಸಿಡದೆ ಪರಲೋಕ ಸಂಸ್ಥಾನದವರಾಗಿ ನಿನ್ನ ಮೇಲೆ ಮನಸ್ಸಿಡುವಂತೆ ನನಗೆ ಸಹಾಯ ಮಾಡಿಕೊಡು. ದೇವರೇ, ನೀವೆಷ್ಟೋ ಒಳ್ಳೆಯವರು, ನೀವೆಷ್ಟೋ ಉತ್ತಮರು ಸ್ವಾಮಿ. ಈ ದಿನ ಈ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವ ಪ್ರತಿ ಸಹೋದರ ಸಹೋದರಿಯನ್ನು ನೀನು ಕನಿಕರಿಸು, ಆಶೀರ್ವದಿಸು, ಬೇಕಾಗಿರುವ ಪರಲೋಕದ ಕೃಪೆಗಳನ್ನು ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ, ಸ್ವಾಮಿ ಯೇಸು ಸ್ವಾಮಿ, ನಿನ್ನ ಚಿತ್ತವೇ ನನ್ನ ಜೀವಿತದಲ್ಲಿ ನೆರವೇರಬೇಕು. ನಿನಗೇನಿಷ್ಟವೋ ಅದನ್ನೇ ನಾನು ಮಾಡಬೇಕು, ನನ್ನ ಕುಟುಂಬ ಮಾಡಬೇಕು, ನನ್ನ ಜೊತೆಗಿರುವವರು ಮಾಡಬೇಕೆಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಸ್ವಂತ ಕಾರ್ಯಗಳ ಮೇಲೆ ಮನಸ್ಸಿಡುವವರು, ಲೋಕದ ಮೇಲೆ ಮನಸ್ಸಿಡುವವರು ಏನನ್ನೂ ಉಳಿಸಿಕೊಂಡು ಪರಲೋಕಕ್ಕೆ ಹೋಗುವುದಿಲ್ಲ. ಆದರೆ ಅಪ್ಪ, ಯಾರು ಈ ಲೋಕದಲ್ಲಿದ್ದರೂ ಪರಲೋಕದಲ್ಲಿ ತಮ್ಮ ಗಂಟನ್ನು ಮಾಡಿಕೊಳ್ಳುತ್ತಾರೋ ಅವರೇ ಪರಲೋಕ ಸಂಸ್ಥಾನದವರು. ಅವರೇ ಅಲ್ಲಿ ಹೆಚ್ಚಿನ ದೇವರೇ ವಿಶ್ವಾಸವನ್ನಿಟ್ಟು ಹೆಚ್ಚಿನ ಆಶೀರ್ವಾದವನ್ನು ಹೊಂದುತ್ತಾರೆ. ಇವತ್ತು ದೇವರೇ, ನೀವು ನಮ್ಮನ್ನು ಕೇಳ್ತೀರಿ, ನಿಮ್ಮ ಮನಸ್ಸಿರುವಲ್ಲಿಯೇ ನಿಮ್ಮ ಗಂಟು ಇರುವುದು. ನೀವು ಲೋಕದ ಮೇಲೆ ನಿಮ್ಮ ಮನಸ್ಸಿಡುತ್ತೀರಾ, ನನ್ನ ಮೇಲಿಡುತ್ತೀರಾ ಎಂಬುದಾಗಿ. ಅಪ್ಪ, ಇಲ್ಲಿರುವ ಪ್ರತಿಯೊಬ್ಬರೂ ಸ್ವಾಮಿ ಕಾರ್ಯದ ಮೇಲೆ ಮನಸ್ಸಿಡಬೇಕೇ ಹೊರತು ಸ್ವಕಾರ್ಯದಲ್ಲಿ, ಸ್ವಂತ ಹೊಟ್ಟೆಯ ಮೇಲೆ, ಸ್ವಂತ ಆಶೆಯ ಮೇಲೆ, ಸ್ವಾರ್ಥತೆಯ ಮೇಲೆ ಮನಸ್ಸಿಡದೆ ನಿನ್ನನ್ನು ಹಿಂಬಾಲಿಸುವಾಗ ನೀವು ಇವರ ಅವಶ್ಯಕತೆಗಳನ್ನು ಪೂರೈಸುತ್ತೀರಿ. ನಿಮಗಾಗಿ ನಾವು ನಿಲ್ಲುವಾಗ ನಮಗಾಗಿ ನೀವು ನಿಲ್ಲುತ್ತೀರಿ ಸ್ವಾಮಿ. ನಿನಗೆ ಸ್ತೋತ್ರ. ಪ್ರಾರ್ಥನೆ ಕೇಳಿದ್ದೀರಪ್ಪ. ರೋಗದಿಂದ ಬಿಡಿಸು, ಕಷ್ಟದಿಂದ ಬಿಡಿಸು, ಸಾಲದಿಂದ ಬಿಡಿಸು, ಸಮಸ್ಯೆಗಳಿಂದ ಬಿಡಿಸು, ಪ್ರಯಾಣಗಳಲ್ಲಿ ಜೊತೆಯಲ್ಲಿರು. ಇವರ ಕುಟುಂಬದ ಮೇಲೆ ಎಲ್ಲ ಕೃಪಾ ವರದಾನಗಳು ಸುರಿಸಬೇಕೆಂದು ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನ, ಶಲೋಮ್. Praise the Lord Jesus.